ಚಿಂತಾಮಣಿ ನಗರದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಅದ್ದೂರಿಯಾಗಿ ನಡೆದ ಜಾನಪದ ಉತ್ಸವ. ಇಂದಿನ ಯುವ ಪೀಳಿಗೆ ಜಾನಪದ ಹಾಗೂ ದೇಶಿ ಸಂಸ್ಕೃತಿಯ ಮಹತ್ವ ಅರಿಯಬೇಕಿದೆ: ಪ್ರಾಂಶುಪಾಲ ಡಾಕ್ಟರ್ ರಮೇಶ್. ಜಾನಪದ ಕಲೆ ಸಂಸ್ಕೃತಿಯು ಹಿಂದಿನಿಂದಲೂ ಮನುಷ್ಯ ಜೀವನದೊಂದಿಗೆ ಸಂಬಂಧ ಹೊಂದಿದ್ದು, ಇಂದಿನ ಪೀಳಿಗೆಯ ಮಕ್ಕಳು ಜಾನಪದ ಸಂಸ್ಕೃತಿಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಅವಶ್ಯಕತೆ ಇದೆ ಎಂದು ಸರ್ಕಾರಿ ಮಹಿಳಾ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ರಮೇಶ್ ಪೀರ್ ಅವರು ತಿಳಿಸಿದರು. ಚಿಂತಾಮಣಿ ನಗರದ ಸರ್ಕಾರಿ ಮಹಿಳಾ ಕಾಲೇಜಿನ ಜಾನಪದ ಉತ್ಸವ 2025ರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ರಮೇಶ್ ಪಿ ಮತ್ತು ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಪಾಲ್ಗೊಂಡು ಸಿರಿಧಾನ್ಯಗಳು, ರಾಗಿ ರಾಶಿಗೆ ವಿಶೇಷ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವುದರ ಮೂಲಕ ಜಾನಪದ ಉತ್ಸವವನ್ನು ಉದ್ಘಾಟನೆ ಮಾಡಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಂಶುಪಾಲ ಡಾಕ್ಟರ್ ರಮೇಶ್ ಪೀರ್ ಅವರು ಮಾತನಾಡಿ, ವಿದ್ಯಾರ್ಥಿಗಳಲ್ಲಿರುವ ಸುಪ್ತ ಪ್ರತಿಭೆ ಹೊರತರಲು ಇಂತಹ ಕಾರ್ಯಕ್ರಮಗಳು ಪೂರಕ. ಯುವ ಪೀಳಿಗೆ ಜಾನಪದ ಹಾಗೂ ದೇಶಿ ಸಂಸ್ಕೃತಿಯ ಮಹತ್ವ ಅರಿಯಬೇಕಿದೆ. ಓದಿನ ಜೊತೆಯಲ್ಲಿ ಕಲೆಗಳನ್ನು ಮೈಗೂಡಿಸಿಕೊಳ್ಳುವಲ್ಲಿ ಸಮಾಜದಲ್ಲಿ ಉತ್ತಮ ಮನ್ನಣೆ ಪಡೆಯಲು ಸಾಧ್ಯವಾಗುವುದು ಎಂದರು. ಕಾಲೇಜಿನ ಮುಂಭಾಗ ಹಸಿರು ಗರಿಯ ಚಪ್ಪರವನ್ನ ಹಾಕಿ ರಾಗಿ, ಭತ್ತ, ಜೋಳ, ಅವರೆ, ತೊಗರಿ, ಹುರಳಿ ಇತ್ಯಾದಿ ಆಹಾರ ಧಾನ್ಯ ಜೊತೆಗೆ ಪೂರ್ವಜರು ಬಳಸುತ್ತಿದ್ದ ಒನಕೆ, ಬೀಸುವ ಕಲ್ಲು, ರುಬ್ಬುಗುಂಡು, ಮಣ್ಣಿನ ಒಲೆ, ಪಾತ್ರೆ ಇತ್ಯಾದಿ ವಸ್ತುಗಳನ್ನು ವೇದಿಕೆ ಮುಂಭಾಗದಲ್ಲಿ ಪ್ರದರ್ಶನಕ್ಕೆ ಇಡಲಾಗಿತ್ತು. ಪ್ರಾಂಶುಪಾಲರು ಸೇರಿದಂತೆ ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಸಾಂಪ್ರದಾಯಿಕ ಉಡುಗೆ ತೊಟ್ಟು ಕಾಲೇಜಿನ ಜಾನಪದ ಉತ್ಸವದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಕಾಲೇಜಿನ ಜಾನಪದ ಉತ್ಸವ ಕಾರ್ಯಕ್ರಮದಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಂದ ಮೂಡಿಬಂದ ಜಾನಪದ ಗೀತೆಗಳಿಗೆ ನೃತ್ಯ ಕಾರ್ಯಕ್ರಮ ನೋಡುಗರ ಗಮನ ಸೆಳೆದವು. ಈ ಕಾರ್ಯಕ್ರಮದಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ವಕೀಲೆ ಶೋಭಾ ಶಬ್ಬೀರ್, ಶಿಕ್ಷಣ ತಜ್ಞ ರಾಮಕೃಷ್ಣಪ್ಪ, ಐಕ್ಯೂಎಸಿ ಸಂಚಾಲಕ ಡಾಕ್ಟರ್ ಅರವಿಂದ ರೆಡ್ಡಿ ಎಸ್, ಸಾಂಸ್ಕೃತಿಕ ಸಮಿತಿ ಸಂಚಾಲಕ ಮಂಜುನಾಥ ಕೆವಿ, ಹಿರಿಯ ಉಪನ್ಯಾಸಕ ಪ್ರೊಫೆಸರ್ ತಿಮ್ಮರಾಯಪ್ಪ ಸೇರಿದಂತೆ ಕಾಲೇಜಿನ ಎಲ್ಲ ಉಪನ್ಯಾಸಕರು, ಸಿಬ್ಬಂದಿ, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಉದಾಹರಣೆಗೆ ಹೆಲ್ತ್ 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 ಅಂತಾರೆ. ಬಟ್ ಹೆಲ್ತ್ ಮುಖ್ಯ ಆಗಿರೋದು ಮಕ್ಕಳ ಕೆಲಸದ ಮೇಲೆ. ಯಾವಾಗ ಮಗು ಆಚೆ ಕಡೆ ಬರುತ್ತೋ ಒಂದು ಮಣ್ಣಲ್ಲಿ ಆಟ ಮಾಡಬೇಕು. ಮಣ್ಣಲ್ಲೂ ಸಹ ನಮಗೆ ವಿಟಮಿನ್ ಇರುತ್ತೆ. ಅಯ್ಯೋ, ಮಣ್ಣು ಮುಟ್ಟಿದ್ರೆ ಇನ್ಫೆಕ್ಷನ್ ಆಗುತ್ತೆ ಅನ್ನೋದು ಒಂದು ಮೂಢನಂಬಿಕೆ. ನೆಕ್ಸ್ಟ್ ನಾವು ಸಣ್ಣಕ್ಕಿದ್ದಾಗೆಲ್ಲ ಸಗಣಿ ಈ ಕೈಯಿಂದ ಎಳಿತೀವಿ. ದೇಶದ ಬೆನ್ನೆಲುಬು ರೈತ ಎಂದರೆ ತಪ್ಪಾಗಲಾರದು. ಯಾಕಂದ್ರೆ ನಾವು ಈ ಇತ್ತೀಚಿನ ದಿನದಲ್ಲಿ ನಾವು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ರೈತರೇ ಮುಖ್ಯ ಕಾರಣ. ಅವರು ದುಡಿಮೆ ಮಾಡಿಲ್ಲ ಅಂತಂದ್ರೆ ನಾವು ಆರೋಗ್ಯವಾಗಿರುವುದಕ್ಕೆ ಆಗೋದಿಲ್ಲ. ಆದ್ದರಿಂದ ಎಲ್ಲ ರೈತರನ್ನು ಇವತ್ತಿನ ದಿನದಲ್ಲಿ ನಾನು ನೆನಪಿಸಿಕೊಳ್ಳುತ್ತಾ ಅವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಕ್ಕೆ ಬಯಸುತ್ತೇನೆ. ಹೌದಲ್ವಾ? ಇತ್ತು ಎಲ್ಲ ರೀತಿಯಲ್ಲೂ ಸಹ ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ಅವಾಗ ವೈಜ್ಞಾನಿಕ ಉಪಕರಣಗಳಾಗಲಿ, ಅವರಿಗೆ ಆ ಕಷ್ಟ ಅನ್ನೋದಾಗ್ಲಿ ಅವರಿಗೆ ಅರಿವೇ ಆಗ್ತಾ ಇರ್ಲಿಲ್ಲ. ಇವಾಗ ಏನಾಗ್ಬಿಟ್ಟಿದೆ, ಮಾಡರ್ನ್ ಕಾಲ. ಅಂದ್ರೆ ಅಡುಗೆಯಿಂದ ಹಿಡಿದು ನಮ್ಮ ದೈನಂದಿನ ಚಟುವಟಿಕೆಗಳು ಎಲ್ಲ ಮಾಡರ್ನ್ ಆಗ್ಬಿಟ್ಟಿದೆ. ಇದಕ್ಕೆ ಕಾರಣ ನಮ್ಮ ಮುಂದುವರೆಯುತ್ತಿರುವ ದೇಶ ಅಂತಲೂ ಹೇಳ್ಬೋದು. ಯಾಕಂದ್ರೆ ಎಲ್ಲೋ ಒಂದು ಕಡೆ ನಾವು ಹಳ್ಳಿ ಜೀವನನ ಮರಿತಾ ಇದ್ದೀವಿ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಹಳ್ಳಿಯಲ್ಲೂ ಇವಾಗಲೂ ಸಹ ಒಂದು ಸಾಂಬಾರು ಮಾಡಬೇಕು ಅಂತಂದ್ರೂ ಸಹ ಒರಳುಕಲ್ಲು ಉಪಯೋಗಿಸ್ತಾರೆ. ಹೌದಲ್ವಾ? ನೀವು ನೋಡಿದಿರ ಇಲ್ವೋ ಗೊತ್ತಿಲ್ಲ, ನಾವು ನೋಡಿದೀವಿ. ನೋಡಿದ್ದೀರಾ? ಒರಳುಕಲ್ಲು ನೋಡಿದ್ದೀರಾ? ಯಾಕಂದ್ರೆ ಇಟ್ಟಿದ್ದೀರಾ. ಅದರಲ್ಲಿ ಸಾಂಬಾರು ಮಾಡಿದಾಗ ಎಷ್ಟು ಚೆನ್ನಾಗಿ, ಎಷ್ಟು ರುಚಿ ಇರ್ತಿತ್ತು ಅಂತಂದ್ರೆ, ಇವಾಗ ನಾವು ಅದನ್ನು ಮಿಕ್ಸಿಯಲ್ಲಿ ಮಾಡಿದ್ರೆ ಅಷ್ಟು ರುಚಿ ಸಿಗಲ್ಲ. ಹೌದಲ್ವಾ? ಮತ್ತೆ ಅದು ಆರೋಗ್ಯಕ್ಕೆ ತುಂಬಾ ಉತ್ತಮ ಅಂತ ಹೇಳ್ಬೋದು. ಇವಾಗ ಕೃಷಿನೇ ತಗೊಳ್ಳಿ.
ಮುಂಚೆ ಗೊಬ್ಬರ ಹಾಕಿ ಬೆಳೆಗಳನ್ನು ಬೆಳೆಸ್ತಾ ಇದ್ರು ರೈತರು. ಅಂದ್ರೆ ತಿಪ್ಪೆ ಗೊಬ್ಬರ. ತಿಪ್ಪೆ ಗೊಬ್ಬರ ಎಲ್ಲ ಕಡಿಮೆ ಆಗಿಬಿಟ್ಟಿದೆ. ಎಲ್ಲ ವೈಜ್ಞಾನಿಕ ಅಂದ್ರೆ.
ಹದ ಮಾಡಬೇಕಂದ್ರೆ ತುಂಬಾ ಕಷ್ಟ. ಈಗ ಸಾಯಂಕಾಲ ಗೊಬ್ಬರ ಹಾಕ್ತಾ ಇದ್ದವರು, ಅವಾಗ ಆರೋಗ್ಯ ಚೆನ್ನಾಗಿತ್ತು. ಈಗಂತೂ ಆರೋಗ್ಯಗಳು ರೆಡಿಮೇಡ್ ಫುಡ್ ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿಲ್ಲ. ರಾಗಿ ಮಾಲ್ಟ್ ಕುಡೀರಿ ಅಂದ್ರೆ ಇಲ್ಲ, ರಾಗಿ ಮಾಲ್ಟ್ ಕುಡಿಯಲ್ಲ, ಬೇರೆ ಬೇರೆ ಈಗೆಲ್ಲನೂ ಇಂಗ್ಲೀಷ್ ಮೆಡಿಸಿನ್ಸ್ ಟೈಪ್ ಬಂದಿದೆ, ಹಾರ್ಲಿಕ್ಸ್ ಅಂತೆ, ಬೂಸ್ಟ್ ಅಂತ ಕುಡಿತಾರೆ. ಆವಾಗ ಆರೋಗ್ಯ ಚೆನ್ನಾಗಿತ್ತು, ಇವಾಗ ಆರೋಗ್ಯ ಚೆನ್ನಾಗಿಲ್ಲ. ಸೊ ನಾವು ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಾವು ಕಷ್ಟಪಟ್ಟು ದುಡಿಬೇಕು. ರೈತ ಈ ದೇಶಕ್ಕೆ ಬೆನ್ನೆಲುಬು. ಮಕ್ಕಳೇ, ನಿಮಗೆಲ್ಲ ಹೇಳೋದೊಂದಷ್ಟೇ, ಮೊದಲಿನಿಂದ ಈ ಎಷ್ಟೇ ಕಷ್ಟಪಡಲಿ, ಬೆಳಗ್ಗೆಯಿಂದ ಸಾಯಂಕಾಲ ದುಡಿತಾರೆ ರೈತರು. ಸಾಯಂಕಾಲ ಆದ ತಕ್ಷಣ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮ ಏನಂದರೆ ಹಳ್ಳಿಯಲ್ಲಿ ಬೇರೆ ಬೇರೆ ಆಟಗಳು, ಕುಸ್ತಿ, ಕೋಳಿ ಪಂದ್ಯ, ಆಮೇಲೆ ಈ ಉಪ್ಪುಪಟ್ಲೆ ಅಂತಾರೆ ನಮ್ಮ ಹಳ್ಳಿ ಕಡೆ. ಸೊ ಈ ಥರ ಕೆಲವು ಹರಿಕತೆಗಳು, ಬಯಲಾಟಗಳು ಪ್ರಾಕ್ಟೀಸ್ ಮಾಡೋದು, ಇಂಥವೆಲ್ಲ ಮಾಡಿ ಸಾಯಂಕಾಲ ಬೆಳಗ್ಗೆಯಿಂದ ದುಡಿದಂಥ ಈ ದೇಹ ದಾರುಣ್ಯವನ್ನು ತೀರಿಸ್ಕೊಂಡು ಸಂತೋಷವಾಗಿ ಎಲ್ಲರೂ ಅನ್ಯೋನ್ಯವಾಗಿ ಬೆಳೀತಾ ಇದ್ದಾರೆ. ಈಗ ಅನ್ಯೋನ್ಯತೆ ಇಲ್ಲ, ಒಬ್ಬರು ನೋಡಿದ್ರೆ ಒಬ್ರಿಗೆ ಆಗಲ್ಲ ಹಳ್ಳಿಗಳಲ್ಲಿ. ಈ ಥರ ಬದುಕು ಬೇಡ. ಎಲ್ರಿಗೂ ಒಗ್ಗಟ್ಟಿಂದ ಇರಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೆ ಮನಸ್ಸಿಂದ ಸಹಾಯ ಮಾಡಿ.
ಚಪ್ಪಾಳೆ ಜೋರಾಗಿ ಬರಲಿ.
ನಮಗೆ ಹಸ್ತಾಂತರ ಮಾಡಿಸಿ ಆ ಜಾಗದಲ್ಲಿ ಸುಮಾರು 23.25 ಕೋಟಿಯಲ್ಲಿ ಒಂದು ಸುಸಜ್ಜಿತ ಕಟ್ಟಡವನ್ನು ನಿರ್ಮಿಸಲಿಕ್ಕೆ ಮೊನ್ನೆ ತಾನೇ ಭೂಮಿ ಪೂಜೆಯನ್ನು ಮಾಡಿಕೊಟ್ಟಿದ್ದಾರೆ. ಈಗ ಈ ಕಟ್ಟಡದ ಒಂದು ಕಾರ್ಯ ಶುರುವಾಗಿದೆ. ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇನ್ನು ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಯಶಸ್ವಿಗೊಳಿಸಿರುತ್ತಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಕಾಲೇಜು ಪರವಾಗಿ ಧನ್ಯವಾದಗಳನ್ನ ಸೂಚಿಸ್ತಿದ್ದೇನೆ. ಹಾಗೆ ನನ್ನ ಎಲ್ಲ ವೃತ್ತಿ ಬಾಂಧವರು, ನಿಮ್ಗೆ ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಏನು ನಾವು ಹಿಂದೆಲ್ಲ ಉಪಯೋಗಿಸಿದ್ದೀವಿ, ಈಗಲೂ ಸಹಿತ ಉಪಯೋಗಿಸ್ತಾ ಇದೀವಿ ಒಂದಷ್ಟನ್ನ. ಇವೆಲ್ಲ ಪರಿಚಯ ಇದೆ ನಿಮಗೆ? ಇವೆಲ್ಲರೂ ಪರಿಚಯ ಇದೆಯಾ? ನೋಡಿದ್ದೀರಾ? ಇವೆಲ್ಲ ಉಪಯೋಗಿಸಿದ್ದೀರಾ?
ಆದ್ರೆ ಉಪಯೋಗಿಸಿದ್ರೆ ತುಂಬಾ ಸಂತೋಷ. ಯಾಕೆಂತಂದ್ರೆ ಈ ಸೊಗಡು ನಿಮ್ಮಲ್ಲಿ ಇನ್ನೂ ಇದೆ ಅಂತ. ಈಗ ನಾನು ಇಲ್ಲೆಲ್ಲದಕ್ಕೂ ಮುಖ್ಯವಾಗಿ ಕರ್ನಾಟಕ ಕಂಡಂತ ಅಪ್ರತಿಮ ಒಬ್ಬ ಜನಪದ ಏನು ಒಂದು ಬೆಳವಣಿಗೆ ಮಾಡಿದಂತ ಡಾಕ್ಟರ್ ಎಚ್.ಎಲ್. ನಾಗೇಗೌಡರನ್ನು ನಾನು ಸ್ಮರಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ಡಾಕ್ಟರ್ ಎಚ್.ಎಲ್. ನಾಗೇಗೌಡರು ನಾನು 2ನೇ ತರಗತಿ ಇರುವಾಗ ನಮ್ಮ ಊರಿಗೆ ಬಂದು, ಆಗ ನಮ್ಮೂರು ತುಂಬಾ ಕೋಲಾಟಕ್ಕೆ ಫೇಮಸ್ ಆಗಿತ್ತು. ಅಂತ ಸಮಯದಲ್ಲಿ ಒಂದು ಕಾರ್ಯಕ್ರಮ ಮೂಡಿಸಿರ್ತಾರೆ. ಆಕ್ಚುಲಿ ಅವರಿಂದ ನಮ್ಮೊಂದರ ಬಡವಣಿಯಾಗಿ ಸ್ಟೇಟ್ ಬೈ ಸ್ಟೇಟ್ ಬಂತು. ಈಗೆಲ್ಲ ನೀವು ನೋಡಿರ್ಬೋದು ಜನಪದ ಲೋಕ. ಜನಪದ ಲೋಕ ಕೇಳಿದ್ದೀರಾ? ನೋಡಿದ್ದೀರಾ? ನೋಡಿದ್ದೀರಾ? ಕೇಳಿದ್ದೀರಾ? ನೋಡಿದ್ದೀರಾ? ಅದನ್ನ ಸಂಸ್ಥಾಪಕರು ಡಾಕ್ಟರ್ ಎಚ್.ಎಲ್. ನಾಗೇಗೌಡರು. ಅವರ ಉದ್ದೇಶ ಈ ಹಳ್ಳಿ ಸೊಗಡನ್ನ ಉಳಿಸ್ಕೊಂಡು ಹೋಗ್ಬೇಕು, ನಮ್ಮ ಮುಂದೆ ಬರ್ತಕ್ಕಂಥ ಜನರೇಷನ್ಗೆ ಇದು ಹಾಗೆ ಉಳಿಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ಉಳಿಸ್ಕೊಂಡಿದ್ದಾರೆ. ನೀವು ಸಹಿತ ಇದನ್ನ ಹಾಗೆ ಕಂಟಿನ್ಯೂ ಮಾಡಿ. ಸೊ ಈ ಒಂದು ಎಲ್ಲ ಥಿಂಗ್ಸ್ ಇಲ್ಲೇನೇನು ಜನಪದ ನಾವೇನ್ ಹೇಳ್ತೀವಿ, ವಸ್ತು ಪ್ರದರ್ಶನದಲ್ಲಿರ್ತಕ್ಕಂಥ ಎಲ್ಲ ಒಂದು ವಸ್ತುಗಳನ್ನ ನೀವು ನೋಡಿ, ಆನಂತರ ನೀವು ಸವಿಯಂತ ಒಂದು ತಿನಿಸುಗಳು ಸಹಿತ ಇದ್ದಾವೆ, ಅದನ್ನು ಸಹಿತ ನೀವು ಸವಿಬಹುದು ಆನಂತರ. ಸೊ ಇಷ್ಟು ಮಾತಾಡ್ತಾ ಈ ಕಾರ್ಯಕ್ರಮ ಚೆನ್ನಾಗಾಗ್ಲಿ.
ನಂತರ ಎಲ್ಲ ಕಾರ್ಯಕ್ರಮಗಳು ವೀಕ್ಷಣೆ ಮಾಡಬೇಕು ದಯವಿಟ್ಟು. ಫಸ್ಟ್ ಪ್ರೋಗ್ರಾಮ್ ಇರ್ತಕ್ಕಂಥವ್ರು ಸಾಂಗ್ ರೆಡಿ ಇರ್ಬೇಕು, ಸಾಂಗ್ ಕೊಡ್ಬೇಕು ಅಂತ ತಂಡದವರು ಅವ್ರು ಇಲ್ಲಿ ಕೊಡ್ಬೇಕು, ಸಾಂಗ್ ರೆಡಿ ಮಾಡ್ಕೊಳ್ಳಿ.
ಕಣಿಯ ತಿನ್ನವೋ ಕಣಿ, ಕಣಿಯ ತಿನ್ನವೋ ಕಣಿ, ಕಣಿಯ ತಿನ್ನವೋ ಕಣಿ. ಮುಂದೆ ಆಗಿದ್ದು ಹಿಂದೆ ಆಗಿದ್ದು ಈಗ ಆಗ್ತಾ ಇರೋದು. ಕಣಿಯ ತಿನ್ನವೋ ಕಣಿ, ನಾ ಹೇಳೋದೆಲ್ಲ ಅಲ್ಲ. ನನ್ನ ನುಡಿಸ್ತಾವಳೆ, ನನ್ನ ನುಡಿಸ್ತಾವಳೆ. ಎಷ್ಟು ಬಂದ ಬಂದಾರ ನನ್ನ ಕಣಿ ಕೇಳಲ್ಲ. ಪ್ರಾಧ್ಯಾಪಕರು, ವಿದ್ಯಾರ್ಥಿನಿಯರು, ಯವಿ ಯವಿ, ಈ ಕುಂತ ಸಭಾದಾಗ, ಈ ಕುಂತ ಸಭಾದಾಗ ಯಾರಾದ್ರೂ ಇದ್ದೀರಾ ಕಣಿ ಕೇಳೋರು? ಬರ್ರವ್ವ ಬರ್ರಿ, ಬರ್ತಾರೇ ಬರ್ರಿ, ಯಾರಾದ್ರೂ ಇದ್ದೀರಾ? ನಿನ್ ಯವಿ ಯವಿ ಯವಿ, ನಿನ್ ಗಂಡ ಹೇಗಿದ್ದಾನಂತ ಹೇಳು. ನಾರಾಯಣನೊಡನೆ ಲಕ್ಷ್ಮಿಯು, ಶಿವನೊಡನೆಯೇ ಪಾರ್ವತಿ, ಕೃಷ್ಣನೊಡನೆಯೇ ರುಕ್ಮಿಣಿ, ರಾಮನೊಡನೆಯೇ ಸೀತೆ, ಸಕಲ ಸೌಭಾಗ್ಯದಿಂದ ಬಾಳ್ವೆಲಿ ಗೊತ್ತೇ ತಾಯಿಯೇ ನೀವು.
ಹೌದಾ ತಾಯಿ?
ಏನಾದ್ರೂ ಕಾಣಿಕೆ ನೀಡ್ತೀಯ ತಾಯಿ? ನಾನು ಅಷ್ಟು ದೂರದಿಂದ ಬಂದಿದ್ದೀನಿ, ನಿಮ್ ಕಾಲೇಜ್ ಕಂಡು ಹೇಳಲ್ಲ ಗೊತ್ತೇ?
ಆಯ್ತು ತಾಯಿ, ನೀಡ್ತೀನಿ.
ಏನ್ ನೀಡ್ತೀಯ ತಾಯಿ?
ಧಾನ್ಯ ನೀಡ್ತೀನಿ ತಾಯಿ.
ಕೊಡ್ತಾಯಿ, ಆ ಮುಖಿ ಹೆಂಗಿರ್ತಾರೆ ನೀನು? ಹೇಳವ್ವ. ಹಾ, ಹೇಳ್ತೀನಿ ತಾಯಿ. ನಿನ್ನ ಹಾಸ್ಟೆಲ್ ಲೈಫು ಅರೇ ಬರೇ ನಿದ್ರೆ. ಹೌದವ್ವ. ಬೆಳಗ್ಗೆ ಎದ್ದು ಅಲಾರಾಮ್ಗೆ ಎದ್ದು ಬರುವ ಜೀವ ನಿನ್ನದು. ಫ್ರೆಂಡ್ಸ್ ಜೊತೆ ಆಟ, ಊಟ ಬೇಡ. ಮದುವೆ ಆದ್ಮೇಲೆ ಫಿಕ್ಸು, ಹಗಲು ಊಟ, ರಾತ್ರಿ ಕಾಲು. ಬೆಳಗ್ಗೆ ಎದ್ದ ತಕ್ಷಣ ಸ್ನೇಹಿತರಿಗೆಲ್ಲ ಗುಡ್ ಮಾರ್ನಿಂಗು, ನಿನ್ನ ಪತಿಗೆ ಗುಡ್ ಮಾರ್ನಿಂಗು. ತಿಳಿತೆ ಹೀಗೆ ಇರ್ತದೆ. ಈ ಕೊರವಂಜಿ ಮಾತನ್ನ ಮರಿಬೇಡ, ಆಯ್ತೆ ತಾಯಿ?
ಸರಿಯವ್ವ.
ಏನಾದ್ರೂ ಕಾಣಿಕೆ ನಿನ್ ತಾಯಿ?
ಹ್ಞೂ ಅವ್ವ.
ಏನ್ ನೀಡ್ತೀಯ ತಾಯಿ?
ಧಾನ್ಯ.
ಕೊಡ್ತಾಯಿ. ಇದ್ದಾರೆ ನೋಡು, ಅವ್ರು ಸಹ ನಾನೇ ತಾನೇ ಹೇಳಿದ್ದು. ಏನಂತ ಗೊತ್ತಾ? 5 ಗ್ಯಾರಂಟಿಗೆ ಕೊಟ್ರೆ ನೀನ್ ಮುಖ್ಯಮಂತ್ರಿ ಆಗ್ತೀಯ ಅಂತ. ಅವ್ರ ತರ ನೀನು ಸಹ ಊರಲ್ಲಿ 5 ಗ್ಯಾರಂಟಿಗೆ ಕೊಡು, ಆಗ ನೀನ್ ಚೇರ್ಮನ್ ಆಗ್ತೀಯ, ಗೊತ್ತಾ ತಾಯಿ? ಆಗ ನೀನು ಈ ತರ ಎಲ್ಲ ಮಾಡ್ತಿದ್ರು, 5 ಗ್ಯಾರಂಟಿ ಕೊಡ್ತಿದ್ರು ನೀನು ಚೇರ್ಮನ್ ಆಗಲ್ಲ ತಾಯಿ, ಗೊತ್ತೇ? ಅದಕ್ಕೆ 9 ದಿವಸ ಪೂಜೆ ಮಾಡಿ ನವಗ್ರಹಗಳಿಗೆ 5 ಗ್ಯಾರಂಟಿ ಕೊಡು ತಾಯಿ. ಊರ್ ಮಂದಿಗೆಲ್ಲ ನೀನೇ ಪಕ್ಕ ಊರ್ ಚೇರ್ಮನ್ ಆಗ್ತೀಯ ತಾಯಿ, ಗೊತ್ತಾ ತಾಯಿ? 501 ರೂಪಾಯಿ ಕಾಣಿಕೆ ಕೊಡ್ತಾಯಿ, ಇಲ್ದಿದ್ರೆ ನೀನು ಚೇರ್ಮನ್ ಆಗಲ್ಲ ತಾಯಿ. ಕೊಡ್ತೀನಿ ಬಿಡವು. ಕೊಡ್ತಾಯಿ.
ಜೋರಾಗಿ ಚಪ್ಪಾಳೆ ಬರ್ಲಿ.
ಕನಕನೃತ್ಯ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹಾಗೂ ಮಂಜು.